ಎಂಥಾ ಭಾಗ್ಯ ಎಂಥಾ ಪುಣ್ಯ ತಾಯಿ ತುಂಗಭದ್ರೆಗೆ, ರಾಘವೇಂದ್ರರು ಅವಳ ಮಡಿಲಾಯ್ದರು ಯೋಗ ನಿದ್ರೆಗೆ, ಆಯ್ದರು ಯೋಗ ನಿದ್ರೆಗೆ. ಎಂಥಾ ಭಾಗ್ಯ ಎಂಥಾ ಪುಣ್ಯ ತಾಯಿ ತುಂಗಭದ್ರೆಗೆ, ರಾಘವೇಂದ್ರರು ಅವಳ ಮಡಿಲಾಯ್ದರು ಯೋಗ ನಿದ್ರೆಗೆ. ಮೂಲರಾಮನ ಪಾದ ಕಮಲ ತೊಳೆಯ ಬಾರೆ ಎಂದರು, ಕೃಷ್ಣ ವಿಗ್ರಹ ಅಭಿಷೇಕಕ್ಕೆ ನೀರ ತಾರೆ ಎಂದರು. ಮೂಲರಾಮನ ಪಾದ ಕಮಲ ತೊಳೆಯ ಬಾರೆ ಎಂದರು, ಕೃಷ್ಣ ವಿಗ್ರಹ ಅಭಿಷೇಕಕ್ಕೆ ನೀರ ತಾರೆ ಎಂದರು. ನರಹರಿಯ ಮೂರ್ತಿ ಬೆಳಗ್ಗೆ ಪಾವನವಾಗೆಂದರು, ನರಹರಿಯ ಮೂರ್ತಿ ಬೆಳಗ್ಗೆ ಪಾವನವಾಗೆಂದರು. ಯತಿವರ ರಾಜ ಪತಪಗೆ ತೀರ್ಥವಾಗು ಎಂದರು. ಎಂಥ ಭಾಗ್ಯ ಎಂಥ ಪುಣ್ಯ ತಾಯಿ ತುಂಗಭದ್ರೆಗೆ, ರಾಘವೇಂದ್ರರು ಅವಳ ಮಡಿಲ ಆಯ್ದರು ಯೋಗ ನಿದ್ರೆಗೆ. ಅರಸಿ ಬರುವ ಭಕ್ತರೆಲ್ಲರ ಪಾದವ ತೊಳೆಯೆಂದರು, ಭಕ್ತಿ ಭಾವದಿಂದ ಬಹರ ದಾಹವ ಕಳೆಯೆಂದರು. ಅರಸಿ ಬರುವ ಭಕ್ತರೆಲ್ಲರ ಪಾದವ ತೊಳೆಯೆಂದರು, ಭಕ್ತಿ ಭಾವದಿಂದ ಬಹರ ದಾಹವ ಕಳೆಯೆಂದರು. ಹಸಿದು ಬರುವ ಶರಣರಿಗೆ ಅನ್ನವ ನೀಡೆಂದರು, ಅಮೃತವಾಹಿನಿಯಾಗಿ ಮನಕ್ಕೆ ಶಾಂತಿಯ ಕೊಡು ಎಂದರು. ಎಂಥಾ ಭಾಗ್ಯ ಎಂಥಾ ಪುಣ್ಯ ತಾಯಿ ತುಂಗಭದ್ರೆಗೆ, ರಾಘವೇಂದ್ರರು ಅವಳ ಮಡಿಲ ಆಯ್ದರು ಯೋಗ ನಿದ್ರೆಗೆ, ಆಯ್ದರು ಯೋಗ ನಿದ್ರೆಗೆ.